ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಅಂತ ಸೂಪರಾಗಿದ್ದೀನಿ, ನೀವು ಕೂಡ ಸೂಪರಾಗಿದ್ದೀರಾ ಅನ್ಕೋತೀನಿ. ಬರ್ರಿ, ಇವತ್ತಿನಲ್ಲಿ ಇವತ್ತಿನ ದಿನ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬರ್ರಿ. ಈಗ ತಿಂಡಿಗೆ ಏನು ಮಾಡತ್ತೀನಪ್ಪ ಅಂದ್ರೆ ನಾ ಪಡ್ಡು ಮಾಡಕತ್ತೀನಿ ನೋಡ್ರಿ. ನೋಡ್ರಿ, ಈಗ ಪಡ್ಡು ಹಾಕ್ಲಕತ್ತೀನಿ ರೀ. ನಾನು ಸಣ್ಣ ಮಗಳಿಗೆ ಹಾಕ್ಕೊಟ್ಟೇನಿ ರೀ, ಆಕಿಗೆ ಹಸು ಆಗ್ಯದಂತಂದು. ಸ್ವಲ್ಪ ಸಾಂಬಾರು ಪಾಣಿ ಹೊಡಿಬೇಕ್ರಿ ಇನ್ನು. ಚಟ್ನಿ ರೆಡಿ ಆಗೈತ್ರಿ. ಚಟ್ನಿ ಮತ್ತು ಪಡ್ಡು ಹಾಕ್ಕೊಟ್ಟೇನಿ ರೀ ಆಕಿಗೆ. ಈಗ ಮತ್ತೆ ಹಾಕ್ತೀನಿ ರೀ. ಲೇಟ್ ಆಗೈತ್ರಿ ಇವತ್ತು. ಇವತ್ತು ಸಂಡೇ ಅದಲ್ರಿ, ಲೇಟ್ ಆಗಿದ್ದೀವಿ ರೀ ಇವತ್ತು. ಸ್ವಲ್ಪ ಲೇಟ್ ಆಗೈತ್ರಿ, ಆಲ್ರೆಡಿ ಒಂಬತ್ತಾಗ್ಯದ್ರಿ ಟೈಮು. ಈಗ ಬಡ ಬಡ ಹಾಕಿ ಅವ್ರು ಮೂರು ಮಂದಿ ಕೊಟ್ಬಿಡ್ತೀನಿ ರೀ, ಊಟ ಮಾಡ್ತಾರೆ ಅವರು. ಪಡ್ಡು ಅಂದ್ರೆ ನನ್ನ ಮಕ್ಳಿಗೆ ಭಾಳ ಇಷ್ಟ ರೀ. ಅದಕ್ಕೆ ಅವ್ರ ಸಂಬಂಧ ಇವತ್ತು ಸಂಡೇ ಮನ್ಯಾಗ ಇರ್ತಾರಲ್ರಿ, ತಿನ್ನಿಸ್ತಾರತ್ತೆ ಮಾಡಕತ್ತೀನಿ. ಈಗ ಇದನ್ನು ಮುಚ್ಚಿಬಿಡಮ್ರಿ. ಮುಚ್ಚಿ ಗ್ಯಾಸ್ ಸ್ಪೀಡ್ ಇಟ್ಬಿಡಮ್ರಿ. ಈಗ ಹಾಗೆ ಇಲ್ಲಿ ಒಗ್ಗರಣೆ ಮಾಡ್ತೀನಿ ರೀ, ಸಾಂಬಾರು ಒಗ್ಗರಣೆ ಹಾಕ್ತೀನಿ ರೀ. ಇಲ್ಲಿ ಬ್ಯಾಳೆ ಕುದಿಸ್ಕೊಂಡು ಇಟ್ಕೊಂಡೀನಿ ರೀ, ಅಲ್ಲಿ ಎಲ್ಲ ರೆಡಿ ಇಟ್ಕೊಂಡೀನಿ ರೀ. ಒಗ್ಗರಣೆ ಅಷ್ಟೇ ಹಾಕ್ಬೇಕ್ರಿ ಈಗ. ಈಗ ಇವು ರೆಡಿ ಆಗ್ಯಾವ ನೋಡ್ರಿ. ಇವು ತಿರ್ಗಿಸ್ಬಿಡಮ್ರಿ. ಈಗ ಸ್ವಲ್ಪ ಗ್ಯಾಸ್ ಸಣ್ಣದಂದ್ರಲ್ಲ ಹೊತ್ತು ಬಿಡ್ತಾವ. ನಡ್ಬರ್ಕಿಂಗ್ ಹೊತ್ತೇ ಬಿಡ್ತಾವ ನೋಡ್ರಿ. ನಡ್ಬರ್ಕ್ ಜಲ್ದಿನೇ ಹೊತ್ತು ಬಿಡ್ತಾವ್ರಿ. ಈಗ ಎಣ್ಣೆ ಕೈದೈತ್ರಿ, ಸಾಸಿವೆ ಜೀರಿಗೆ ಹಾಕಮ್ರಿ. ಮತ್ತು ಹಾಗೆ ಬೆಳ್ಳುಳ್ಳಿ ಹಾಕ್ಬಿಡಮ್ರಿ. ಈಗ ಕರಿಬೇವು ಹಾಕ್ಬಿಡಮ್ರಿ. ಈಗೇನು ಬ್ಯಾಳೆ ಕುದಿಸಿ ಇಟ್ಕೊಂಡಿವಲ್ರಿ, ಈ ಬ್ಯಾಳೆ ಹಾಕ್ಬಿಡಮ್ರಿ. ಈಗ ಹಂಗೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೆಡಿ ಮಾಡಿ ಇಟ್ಟೀನಿ ರೀ, ಅದನ್ನು ಹಾಕ್ಬಿಡಮ್ರಿ. ಈ ರೀತಿ ಹಸಿಮೆಣ್ಸಿನ್ಕಾಯಿ ಹಾಕಿ ಸಾಂಬಾರು ಮಾಡ್ಕೊಂಡ್ರೆ ಪಡ್ಡಿನ ಜೋಡಿ ಭಾಳ ಚಂದ ಆಗ್ತದ್ರಿ ಅದು ಟೇಸ್ಟ್. ಅದಕ್ಕೆ ಈ ರೀತಿ ಮಾಡಕತ್ತೀನಿ ರೀ. ಇಲ್ಲಿ ಸಾಂಬಾರು ಕುದ್ಲಿಕತ್ತದ ನೋಡ್ರಿ. ಸಾಂಬಾರು ಕುದಿಲ್ರಿ, ಒಂದು ಕುದಿ ಬತ್ತಂದ್ರೆ ರೆಡಿ ಐತ್ರಿ ಅದು. ಎಲ್ಲ ಹಾಕೀನಿ ಈಗ ಅದಕ್ಕೆ. ಇಲ್ಲಿ ಪಡ್ನು ರೆಡಿ ಆಗ್ಯಾವ್ರಿ, ಸಾಂಬಾರ್ನು ರೆಡಿ ಆಗ್ಯದ, ಹಾಗೆ ಇಲ್ಲಿ ಚಟ್ನಿನೂ ರೆಡಿ ಆಗೈತ್ರಿ. ಈಗ ಅವ್ರಿಗೆ ಊಟಕ್ಕೆ ಕೊಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಸಾಂಬಾರು ಕುದ್ದಿಗತ್ತರಿ. ಲಾಸ್ಟ್ನಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟೆ ಅಂದ್ರೆ ಸಾಂಬಾರು ರೆಡಿ ರೀ. ಈಗ ಸಾಂಬಾರು ರೆಡಿ ಐತೆ ನೋಡ್ರಿ.
ನೋಡ್ರಿ ಎಷ್ಟು ಮಸ್ತ್ ಕಾಣತ್ತಾರ ಸಾಂಬಾರು. ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಪಡ್ಡಿನ ಜೋಡಿ ದೋಸೆ ಜೋಡಿ ಮಸ್ತ್ ಆಗ್ತದ್ರಿ ಇದು. ನೋಡ್ರಿ ಫ್ರೆಂಡ್ಸ್, ತಿಂಡಿ ಅಂತ ರೆಡಿ ಆಗೈತ್ರಿ. ಅವ್ರು ಮೂರು ಜನ ತಿಂಡಿ ಮಾಡತ್ತಾರೆ, ಕೊಟ್ಟೀನಿ ರೀ ಅವ್ರಿಗೆ, ಅವ್ರು ಉಳ್ಗತ್ತಾರ್ರಿ. ಈಗ ಏನು ಮಾಡಿ ತೋರಿಸ್ತೀನಪ್ಪ ಅಂದ್ರೆ, ನಾ ಮಾಡಿರೋಂಥ ಪಡ್ಡ ಯಾವ ರೀತಿ ಆಗ್ಯಾವ ತೋರಿಸ್ತೀನಿ ನೋಡ್ರಿ. ನೋಡ್ರಿ ನಿಮ್ಗೆ ಕಾಣತ್ತೆ ನೋಡ್ರಿ, ಎಷ್ಟು ಸ್ಮೂತ್ ಆಗ್ಯದ ನೋಡ್ರಿ ಇದು. ನೋಡ್ರಿ ಎಷ್ಟು ಇದು ಸ್ಮೂತ್ ಆಗ್ಯಾವ ನೋಡ್ರಿ. ಈಗ ರೀ ಹಳ್ಳಿ ಹಳ್ಳಿ ಆದಂಗೆ ಆಗ್ಯಾವ ನೋಡ್ರಿ. ಈಗ ರೀ ಸ್ಪಂಜಾಗಿ ಎಷ್ಟು ಸ್ಮೂತಾಗಿ ಎಷ್ಟು ಚಂದ ಆಗ್ಯಾವ ನೋಡ್ರಿ. ಸ್ಪಂಜ್ ಆಗ್ಯಾವ ನೋಡ್ರಿ ಪೂರ್ತಿ, ಎಷ್ಟು ಚಂದ ಆಗ್ಯಾವ ನೋಡ್ರಿ. ಇಷ್ಟು ಚಂದಾಗಿ ಯಾಕೆ ಆಗ್ಯಾವ ಅಂತ ಹೇಳ್ತೀನಿ ರೀ. ಇದಕ್ಕೊಂದು ಟಿಪ್ ಅದ ರೀ, ನಿಮ್ಮ ಮತ್ತೆ ಈ ಟಿಪ್ನ ಶೇರ್ ಮಾಡ್ತೀನಿ ರೀ. ಏನು ಟಿಪ್ ಅಂದ್ರೆ, ನಾವು ಅಕ್ಕಿ ಎರಿತೀವಲ್ರಿ, ನೆನೆ ಇಟ್ಟಂತ ಅಕ್ಕಿ ಎರಿಯೋ ಟೈಮ್ನಾಗ ಒಂದಿಷ್ಟು ಒಂದಿಷ್ಟು ಕಣ್ಣೆಷ್ಟು ನಾವು ಮಾಡಿರಂಥ ಅನ್ನ ಅದಕ್ಕೆ ಹಾಕ್ಬೇಕು ರೀ. ಅನ್ನ ಹಾಕಿಬಿಟ್ಟು ಹಿಟ್ಟು ಅರ್ದೇವಂದ್ರೆ ಮಸ್ತ್ ಆತವ್ರಿ ಪಡ್ಡು ಮಾತ್ರ ಸ್ಮೂತಾಗಿ ಸ್ಮೂತಾಗಿ ಬರ್ತಾವ್ರಿ. ಅಷ್ಟೇ ಅಲ್ರಿ, ಹಿಟ್ಟನ್ನು ಭಾಳ ಚಂದ ಉಬ್ಬಿ ಬರ್ತದ್ರಿ. ನಾವು ಫಸ್ಟಿಗೆ ಉಬ್ಬಿ ತೋರಿಸ್ಬೇಕಾಗಿತ್ತು ರೀ, ಅಲ್ಲಿ ಉಬ್ಬಿ ಚೆಲ್ಲಿತ್ರಿ ಹಿಟ್ಟು, ಅದನ್ನು ತೋರಿಸ್ಲಿಲ್ಲ ಅಷ್ಟೇ ರೀ. ಈ ಬೊಗಣಿ ನೋಡ್ರಿ, ಈ ಬೊಗಣಿ ನೋಡಿದ್ರೆ ಗೊತ್ತಾಗ್ತದ್ರಿ ನಿಮಗೆ ಯಾವ ರೀತಿ ಉಬ್ಬ್ಯದ ಹಿಟ್ಟು ಅಂತೇಳಿ. ನೋಡ್ರಿ ಅಲ್ಲಿ ಟಿ ವಿ ನೋಡ್ಕೊತ ಊಟ ಮಾಡತ್ತಾರ ನೋಡ್ರಿ ಅವರು. ಎಲ್ಲರೂ ಊಟ ಮಾಡ್ಲತ್ತಾರೆ. ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಹಿಟ್ಟು ಮುಗಿಸ್ಕೊಂಡು ಎಲ್ಲ ಕ್ಲೀನಿಂಗ್ ಮಾಡ್ಬೇಕ್ರಿ. ನೋಡ್ರಿ ಹಿಟ್ಟಿನ ಇಷ್ಟ ಅದ ರೀ, ಮಧ್ಯಾಹ್ನಕ್ಕೂ ಆತದ ರೀ ಹಿಟ್ಟು. ನಾ ಸ್ವಲ್ಪ ಮಾಡೀನಿ ರೀ ಹಿಟ್ಟು, ಆದ್ರೆ ಅದು ಉಬ್ಬಿ ಇಷ್ಟ ಆಗಿಬಿಟ್ಟದ ರೀ. ನೋಡ್ರಿ ಎಷ್ಟು ಉಬ್ಬ್ಯದ, ಅಷ್ಟು ಪೂರ್ತಿ ಬೊಗಣಿ ತುಂಬಿ ಚೆಲ್ಲಿ ಹೋಗೈತ್ರಿ ಹಿಟ್ಟು, ಆ ನಮೂನಿ ಉಬ್ಬ್ಯದ್ರಿ. ಈಗ ನಾ ಅವ್ರಿಗೆ ಮಾಡ್ಕೊಡ್ತೀನಿ, ಮಾಡಿಕೊಟ್ಟು ಸಿಗ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸ್ತೀನಿ ರೀ. ತಿಂಡಿನೂ ಆಯ್ತು ರೀ, ಎಲ್ಲ ಆಯ್ತು ರೀ, ಎಲ್ಲ ಮುಗ್ದದ್ರಿ. ನೋಡ್ರಿ ಬಿಸಿಲು ಹೆಂಗೆ ಬಿದ್ದದ್ರಿ, ಬಿಸಿಲು ಭಾಳ ಅದ ರೀ. ಎರಡು ಮೂರು ದಿವಸ ಆಯ್ತು ರೀ ಬಿಸಿಲು ಬೀಳಕತ್ತದ. ಎಲ್ಲ ಕೆಲಸ ಮುಗ್ದದ್ರಿ, ಬಟ್ಟೆ ಒಗ್ದೀನಿ, ಎಲ್ಲ ಮಾಡೀನಿ ರೀ, ಎಲ್ಲ ಆಗೈತ್ರಿ. ಈಗ ನಮ್ಮ ಗಿಡಗಳು ಯಾವ ರೀತಿ ಆಗ್ಯಾವತ್ತ ತೋರಿಸ್ತೀನಿ ಬರ್ರಿ ನಿಮಗೆ. ಹೂವನ್ನು ಬಿಟ್ಟವ್ರಿ ನಮ್ಮ ಗಿಡ ಈಗ ಆಲ್ರೆಡಿ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ ಯಾವ ರೀತಿ ಬೆಳ್ದವ ಅಂಥೇಳಿ, ಬರ್ರಿ ತೋರಿಸ್ತೀನಿ. ನೋಡ್ರಿ ಇದು ಸೀತಾಫಲ ಹಣ್ಣಿನ ಗಿಡ ಅದ ರೀ. ಹಣ್ಣಾರೇ ಆಗ್ಯಾವ್ರಿ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ್ರಿ, ಭಾಳ ಆಗ್ಯಾವ್ರಿ ಹಣ್ಣು ಕಾಣಕತ್ತಾವ ನೋಡ್ರಿ ಇಲ್ಲಿ. ಅಲ್ಲಿ ಗುಬ್ಬಿ ಗೂಡು ಕಟ್ಟ್ಯದ ಅಲ್ರಿ. ಇಲ್ಲಿ ನೋಡ್ರಿ ಇವು ಬದ್ನಿಕಾಯಿ ಗಿಡ ಅವ ನೋಡ್ರಿ. ನಮ್ಮ ಬದ್ನಿಕಾಯಿ ಗಿಡ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ್ರಿ, ಎಷ್ಟು ದೊಡ್ಡ ಆಗ್ಯಾವ ನೋಡ್ರಿ. ಇದು ಪುಂಡಿ ಪಲ್ಯ ಅದ ರೀ. ಬದ್ನಿ ಗಿಡ ಮಾತ್ರ ಮಸ್ತ್ ಬರ್ಲಾಗತ್ತಾವ್ರಿ ನೋಡ್ರಿ. ಇದು ಟೊಮೆಟೊ ಹಣ್ಣಿನ ಗಿಡ ಅವ ನೋಡ್ರಿ, ಎರಡು ಅವ ರೀ. ಇವು ಹೂವು ಬಿಟ್ಟಾವ ನೋಡ್ರಿ ಇಲ್ಲಿ. ನೋಡ್ರಿ ಎಷ್ಟು ಚಂದ ಹೂವು ಬಿಟ್ಟಾವ ನೋಡ್ರಿ, ಎಷ್ಟು ದೊಡ್ಡ ಆಗ್ಯಾವ ನೋಡ್ರಿ ಅವು.
ನೋಡ್ರಿ, ಇಷ್ಟು ದೊಡ್ಡ ಆಗ್ಯಾವ್ರಿ ಎರಡು ಗಿಡ. ಇಲ್ಲಿ ಒಂದು ರಾಜಗಿರಿ ಆಗೈತ್ರಿ, ಒಂದೇ ಆಗೈತ್ರಿ ಅದು. ಸುಮ್ಮ ಬೀಜ ಅಲ್ಲಿ ಹೇಳಿ ಬಿಟ್ಟಿನಿ ರೀ. ಬೀಜ ಅದು ಅಂದ್ರೆ ಮತ್ತೆ ಬಕ್ಕುಳ ಆತದ್ರಿ. ಇದಕ್ಕೂ ಹೂವು ನೋಡ್ರಿ ಎಷ್ಟು ಬಿಟ್ಟಾವ್ರಿ, ಇಷ್ಟು ಹೂವು ಬಿಟ್ಟಾವ ನೋಡ್ರಿ ಟೊಮೆಟೊ ಗಿಡ. ಇವು ಬೆಂಡೆ ಗಿಡ ಅವ ನೋಡ್ರಿ, ಬೆಂಡೆಕಾಯಿ ಗಿಡ ರೀ. ಇವನು ದೊಡ್ಡ ಆಗ್ಯಾವ್ರಿ ಈಗ. ಇಲ್ಲಿ ಸೇವಂತಿಗೆ ಗಿಡ ಅವ ನೋಡ್ರಿ, ಸೇವಂತಿ ಹೂವು ಅವಲ್ರಿ ಅವು. ಇದು ಪೇರು ಗಿಡ ಅದ ನೋಡ್ರಿ, ಪೇರುಕಾಯಿ ಗಿಡ ರೀ ಇದು. ಇಲ್ಲಿ ನಮ್ಮ ಮಾವಿನಕಾಯಿ ಗಿಡ ಸಿಗ್ಲಿಕತ್ತದ್ರಿ ಹೊಸದಾಗಿ, ಮತ್ತೆ ಆಲಗತ್ತದ್ರಿ. ಇಷ್ಟು ಗಿಡ ಅವ ನೋಡ್ರಿ, ಇಷ್ಟು ಎಷ್ಟು ಚಂದ ಆಗ್ಯಾವ ನೋಡ್ರಿ ಗಿಡ. ಇನ್ನು ಬೇರೆ ಗಿಡ ನಾವು ತೋರಿಸ್ತೀನಿ ನೋಡ್ರಿ. ಇದು ತುಳಸಿ ಗಿಡ ಅದ ನೋಡ್ರಿ, ಎಷ್ಟು ದೊಡ್ಡದಾಗ್ಯದ ನೋಡ್ರಿ. ಹಾಗೆ ಇಲ್ಲಿ ಕೊತ್ತಂಬರಿನೂ ಅದ ರೀ. ಇದೊಂದು ಮಾವಿನಕಾಯಿ ಗಿಡ ನೋಡ್ರಿ, ಇದು ತಾನೇ ಎದ್ದದ ನೋಡ್ರಿ. ಇಲ್ಲಿ ಮಾವಿನಕಾಯಿ ಗಿಡ ಅದ ರೀ. ಇಲ್ಲಿ ನೋಡ್ರಿ ಹೂವಿನ ಗಿಡ. ಹಾಗೆ ಇಲ್ಲಿನ ಕೊತ್ತಂಬರಿ ಅದ ನೋಡ್ರಿ. ನೋಡ್ರಿ ಕೊತ್ತಂಬರಿ ಅದಕ್ಕೇನ್ರಿ ಇಲ್ಲಿ ಕೊತ್ತಂಬರಿ ಚಂದ ಹೊಂಟದ್ರಿ. ಇದು ಅಲೋವೆರಾ ಅದ ರೀ ಇಲ್ಲಿ, ಮೊದಲೇ ಅದ ರೀ ಅದು. ಇಷ್ಟು ಹೂವಿನ ಗಿಡ ಹಾಕಿ, ಇಷ್ಟು ಒಂದು ಎರಡು ಮೂರು ಅವರ್ ಹೂವಿನ ಗಿಡ ಕೊತ್ತಂಬರಿ ಹಾಕಿನ ಫುಲ್ ಹಾಕಿದೆ ರೀ. ಅದ್ರ ಪೂರ್ತಿ ಎದ್ದಿಲ್ಲ ರೀ, ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಎದ್ದದ್ರಿ, ಇಷ್ಟು ಎದ್ದದ್ರಿ ನೋಡ್ರಿ ಫ್ರೆಂಡ್. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ಬ್ಲಾಗ್ ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಎಲ್ರಿಗೂ thank you so much ರೀ. Thank you for watching.